ಹಾಕಿದ ತೋಟ ಕೆಡಲ್ಲ, ಹಂಗೆ ನಮ್ಮ ಗೊಬ್ಬರ.
ಆ, ಸ್ವಲ್ಪ ರೋಡ್ ಸರಿ ಇಲ್ದಿರೋ ಕಡೆ ನಿಧಾನಕ್ಕೆ ಹೋಗಿ.
ರಾಜಃ.
ಹಲೋ, ಗುಡ್ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತು ನಿಸರ್ಗ ಅಂತ ನನ್ನ ಫ್ರೆಂಡ್ ಆ್ಯಂಡ್ ಸಂದೀಪ್ಗೂ ಫ್ರೆಂಡ್. ನೀವೆಲ್ಲರೂ ಅವ್ರನ್ನ ಕೆಂಡ ಸಂಪಿಗೆ ಸೀರಿಯಲ್ ಅಲ್ಲಿ ನೋಡಿರ್ತೀರ. ಹೀರೋ ತಂಗಿಯಾಗಿ ಅವರು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ರು. ಇವತ್ತು ಅವ್ರ ಮನೆಯ ಗೃಹ ಪ್ರವೇಶ ಇದೆ, ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ಒಬ್ಳೆ. ಸಂದೀಪ್ಗೆ ಬರಕ್ ಆಗ್ತಾ ಇಲ್ಲ, ಅವ್ರಿಗೆ ಸ್ಟುಡಿಯೋದಲ್ಲಿ ಕೆಲಸ ಇದೆ, ಹಾಗಾಗಿ ನಾನು ಒಬ್ಳೆ ಹೋಗ್ತಿದ್ದೀನಿ. ಸ್ಟುಡಿಯೋವರೆಗೂ ಅವ್ರ ಜೊತೆ ಹೋಗಿ ಅಲ್ಲಿಂದ ಕ್ಯಾಬಲ್ಲಿ ಒಬ್ಳೆ ಹೋಗ್ತೀನಿ. ಆನ್ the way ಹೋಗ್ತಾ ಹಾಗೆ ಗಿಫ್ಟ್ ಶಾಪಲ್ಲಿ ಏನಾದರೂ ಗಿಫ್ಟ್ ತಗೊಂಡು ಹೋಗೋಣ ಅಂತ ಹೋದ್ವಿ. ಬಟ್ ಟೈಮ್ ಇರಲಿಲ್ಲ ತುಂಬಾನೇ ಆಪ್ಷನ್ಸ್ ನೋಡೋ ಅಷ್ಟು. ಯಾಕೆಂದ್ರೆ ಅಲ್ಲಿ ಹನ್ನೆರಡು ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಗಿಫ್ಟ್ ಶಾಪಿಗೆ ಹೋಗೋವಾಗ್ಲೇ ಹನ್ನೆರಡು ಗಂಟೆ ಆಗ್ಬಿಟ್ಟಿತ್ತು. ಏನ್ ತಗೊಳ್ಳೋದು ಅಂತ ಯೋಚನೆ ಮಾಡ್ಬೇಕಾದ್ರೆ Sandeep ಹೇಳಿದ್ರು ಫೋಟೋ ಫ್ರೇಮ್ ತಗೋ ಅಂತ. ಹಾಲಲ್ಲಿ ಏನಾದ್ರು ಹಾಕಿದ್ರೆ ಇಲ್ಲ ದೇವ್ರ ಮನೇಲಿ ಏನಾದ್ರು ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ ಮೆಮೊರಿ ಅಂತ. ಅಂಡ್ ಅವರು ಗಿಫ್ಟ್ ನೋಡ್ಬೇಕಾದ್ರೆ ನೆನಪಾಯ್ತು, ಬ್ಯಾಗು, ವ್ಯಾಲೆಟು, ಮನೆ ಕೀ ಎಲ್ಲ ಇಟ್ಟಿರೋ ಬ್ಯಾಗ್ನ ಗಾಡಿಲೇ ಬಿಟ್ಟು ಇಬ್ರು ಗಿಫ್ಟ್ ತಗೊಳಕ್ ಹೋಗಿದೀವಿ. ಸಡನ್ ಆಗಿ ನೆನಪಾಯ್ತು, ಹೋಗಿ ಬ್ಯಾಗ್ ತಗೊಂಡ್ ಬಂದೆ. ಅಷ್ಟ್ರಲ್ಲಿ Sandeep ರಾಯರು ಫೋಟೋನ ಸೆಲೆಕ್ಟ್ ಮಾಡಿದ್ರು. ಗುರುವಾರ ಪೂಜೆ ಇಟ್ಕೊಂಡಿದ್ದಾರೆ, ಸೊ ಒಂದು ಥಾಟ್ಫುಲ್ ಆಗಿರುತ್ತೆ ರಾಯರನ್ನ ಕೊಟ್ರೆ ಅಂತ ಹೇಳಿದ್ರು. ಸೊ ನನಗೂ ಅದು ಓಕೆ ಅನ್ನಿಸ್ತು. ಅಂಡ್ ಈ ಫ್ರೇಮ್ ನೋಡಿದಾಗ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ ನಾನು ಒಂದು ಫೋಟೋ ಫ್ರೇಮ್ನ ಮನೆಗೆ ತಗೊಳ್ಳೋಣ ಅಂತ ಅನ್ಕೊಂಡೆ. ಯಾಕೆ ಅಂದ್ರೆ ಈಗ ಅಂದ್ರೆ ನಾನು ಕನ್ಸೀವ್ ಆದ್ಮೇಲೆ ಗುರುವಾರ ನಾನ್ ವೆಜ್ ತಿನ್ನೋದನ್ನ ಬಿಟ್ಟಿದ್ದೀನಿ. ಇಲ್ಲ ಪಿಂಕ್ ಇದೆಯಾ ನೋಡು, ಪಿಂಕ್ ಅದು ಟರ್ನ್ ಮಾಡಿ,
ಇದೇ ಚೆನ್ನಾಗಿದೆಯಲ್ಲ ಮತ್ತೆ.
ಪಿಂಕ್ ಪಿಂಕ್. ನಮ್ಮನೇಲಿ ಇವಾಗ ಪುಟ್ಟು ಫೋಟೋ ಇತ್ತು ರಾಯರದು. ಸೊ ಇದೊಂದು ದೊಡ್ಡ ಫ್ರೇಮ್ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಅಂಗಡಿಯವ್ರಿಗೆ ಸೇಮ್ ಪೀಸ್ ನೆಕ್ಸ್ಟ್ ವೀಕ್ ತರಿಸ್ಕೊಡಿ ಅಂತ ಹೇಳಿ ಪ್ಯಾಕಿಂಗಿಗೆ ರೆಡಿ ಮಾಡ್ಕೊಂಡ್ವಿ. ಪ್ಯಾಕಿಂಗ್ ಎಲ್ಲ ನೀಟಾಗಿ ಮಾಡಿಕೊಟ್ರು. ಸ್ಟಿಕ್ಕರ್ ಉಲ್ಟಾ ಹಾಕ್ಬಿಟ್ಟಿದ್ರು. ಆಮೇಲೆ ಅದನ್ನ ಸರಿ ಮಾಡಿಸ್ಕೊಂಡು Sandeep Harshitha ಅಂತ ಬರ್ದು ಪೇ ಮಾಡಿ ಅಲ್ಲಿಂದ ಹೊರಟ್ವಿ. ಆ್ಯಂಡ್ ಅವಾಗಲೂ ಕೇಳ್ತಾ ಇದ್ದೆ, ಓಕೆ ಸಂಜೆ ಅಷ್ಟ್ರಲ್ಲಿ ಏನಾದರೂ ಬರ್ತೀರಾ ಅಥವಾ ನಾನು ರಿಟರ್ನ್ ಬಂದ್ಬಿಡ್ಲಾ ಅಂತ. ಟ್ರೈ ಮಾಡ್ತೀನಿ, ಆದರೆ ಬರ್ತೀನಿ, ಇಲ್ಲ ಅಂದರೆ ನೀನು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ಬಿಡು ಅಂತ ಹೇಳಿದ್ರು. ಆ್ಯಂಡ್ ಇಲ್ಲಿ ಮುದ್ದೇನಪಾಳ್ಯಕ್ಕೆ ಹೋಗೋ ದಾರಿಲಿ ಪೈಪ್ ಲೈನ್ಗೆ ಅಂತ ಹೇಳಿ ಎಲ್ಲ ರೋಡ್ ಅಗದ್ಬಿಟ್ಟಿದ್ರು. ಅದನ್ನ ಸರಿಯಾಗಿ ಫಿಲ್ಲೇ ಮಾಡಿಲ್ಲ. ಪ್ರೆಗ್ನೆಂಟ್ ಲೇಡೀಸ್ಗಳೆಲ್ಲ ಓಡಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ಲಿ. ಸೊ ಹಾಗಾಗಿ ಗಿಡದ ಕೊನೆಹಳ್ಳಿ ಲೇಔಟ್ ಕಡೆ ತಿರ್ಕೊಂಡ್ವಿ. ಅಲ್ಲಿಂದ ಡೈರೆಕ್ಟ್ ಅಕ್ಷಯ ಸ್ಟುಡಿಯೋಗೆ ಹೋದ್ವಿ.
ಯಾಕೆಂದರೆ Sandeep ವರ್ಕ್ ಮಾಡ್ತಿರೋ ಶೋ ಶೂಟ್ ಆಗೋದು ಇದೇ ಸ್ಟುಡಿಯೋದಲ್ಲಿ. ಆ್ಯಂಡ್ ಇಲ್ಲಿಗೆ ಬಂದರೆ ನನಗೂ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂದರೆ ನನ್ನ ಆ್ಯಕ್ಟಿಂಗ್ ಕೆರಿಯರ್ ಶುರುವಾಗಿದ್ದೇ ಇಲ್ಲಿ. ಅಂದರೆ ಮಜಾ ಭಾರತ ಶೂಟಿಂಗ್ ಆಗ್ತಿದ್ದು ಇಲ್ಲೇ.
ಅಣ್ಣ, ಸ್ವಲ್ಪ ರೋಡ್ ಸರಿ ಇಲ್ದಿರೋ ಕಡೆ ನಿಧಾನಕ್ಕೆ ಹೋಗಿ.
ಕ್ಯಾಬ್ ಬುಕ್ ಮಾಡಿಕೊಟ್ರು, ಕ್ಯಾಬ್ ಕೂಡ ಬಂತು. ಅಲ್ಲಿಂದ ಆರ್ ಆರ್ ನಗರ್ ಕಡೆ ಹೊರಟೆ. ಆ್ಯಂಡ್ ಈ ಟೈಮಲ್ಲಿ ಆಟೋಗಿಂತ ಕಾರೇ ಸೇಫು. ಬಟ್ ನನಗೆ ಕಾರಲ್ಲಿ ಆ ಸ್ಮೆಲ್ಲು, ಆ ಸೀಟ್ ಸ್ಮೆಲ್ ಕೂಡ ನನಗೆ ಆಗೋದಿಲ್ಲ. ಎಕ್ಸ್ಪೆಷಲಿ ಈ ಟೈಮಲ್ಲಂತೂ ಆಗೋದೇ ಇಲ್ಲ. ಅದಕ್ಕೋಸ್ಕರ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಈವನ್ ಮನೇಲಿ ಕೂಡ ಕಾರ್ ಹತ್ತಬೇಕಾದ್ರೆ ಒನ್ ಟೂ ಮಿನಿಟ್ಸ್ ಎಲ್ಲ ಡೋರು ಓಪನ್ ಇಡ್ಸಿನೇ ಕಾರ್ ಹತ್ತೋದು. ನಾನು ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಪೂಜೆ ಮುಗಿದ್ಬಿಟ್ಟಿತ್ತು. ಲಾಸ್ಟ್ ಪೂಜೆಗೆ ಮಾತ್ರ ಪ್ರೆಗ್ನೆಂಟ್ ಇರಬೇಡಿ ಅಂತ ಅಂದರು. ಯಾಕೆಂದರೆ ಆ ಗಂಟೆ ಬಾರಿಸೋ ಸೌಂಡ್ ಎಲ್ಲ ತುಂಬ ಜೋರಿರುತ್ತೆ, ಮಗು ಬೆಚ್ಚ ಬೀಳುತ್ತೆ ಅಂತ ಹೇಳಿ ಆಚೆ ಕಳಿಸಿದ್ರು. ಆಮೇಲೆ ಕರೆದು ತೀರ್ಥ ಕೊಟ್ಟು ಆಶೀರ್ವಾದ ಮಾಡಿದ್ರು.
Thanks for coming ಅಕ್ಕ. ಖುಷಿ.
ಕಂಗ್ರ್ಯಾಚುಲೇಷನ್ಸ್. ಅವಳನ್ನ ತೋರ್ಸೋದು ಬೇಡ ಅಂತೆ, ನೀವೇ ಬನ್ನಿ ಇಲ್ಲಿ.
ಇವ್ರು ನಮ್ಮ ಇಬ್ರು ಡಿಸೈನರ್ ನೋಡಿ, ನಮ್ಮ ಬ್ಲೌಸ್ ಡಿಸೈನ್
ಆ್ಯಕ್ಚುಲಿ ಇದು ಅವ್ರದ್ದು ಸ್ಟುಡಿಯೋದೇ ಒಂದು ಸಪ್ರೇಟ್ ವ್ಲಾಗ್ ಮಾಡಬೇಕು
ಅಲ್ವಾ? ಕರೆಕ್ಟ್ ಮಾಡೋಣ ಅಕ್ಕ, ಒಟ್ಟಿಗೆ ಮಾಡೋಣ.
ದೇವ್ರಿಗೆ ಮಾಡಿದ್ದ ಅಲಂಕಾರನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅಲ್ಲಿ ದೇವ್ರ ಮುಂದೆ ನಿಂತ್ಕೊಂಡ್ರೆ ಒಂದ್ ಹೆಜ್ಜೆ ಪಕ್ಕಕ್ಕೆ ಕದ್ಲೋದಕ್ಕೂ ಮನ್ಸಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಇತ್ತು. ಅಂಡ್ ಇದು ಫೋಟೋಶೂಟ್ಗೆ ಬ್ಯಾಕ್ ಡ್ರಾಪ್. ಈಗ ಅವರ ಮನೆಯ ಹೆಸರನ್ನ ರಿವೀಲ್ ಮಾಡುವಂತಹ ಸಮಯ.
ನೇಮ್ ರಿವೀಲಾ?
ಏ ತಟ್ಟೆ ಹುಷಾರು. ಏನೋ ಒಂಥರ ಖುಷಿ ಆಗ್ತದೆ. ಓಕೆ, ತಗ್ಸ್ಲಾ? ರೆಡಿ?
ರೆಡಿ.
ಅಲ್ಲೊಂದು ಶಾರ್ಟ್ ತೋರ್ಸು. ಗಣಿ ತೋರ್ಸು. ಎಲ್ಲ ರೆಡಿ? ಒನ್ ಟೂ ತ್ರೀ ಹೇಳಿ. ಇದು ರೀಲ್ಸ್ ಆಗುತ್ತೆ. ರೆಡಿ, ಒನ್ ಟೂ ತ್ರೀ ಹೇಳಿ ಪ್ಲೀಸ್. ಇದು ಕ್ಯಾಪ್ಚರ್ ಮಾಡು. ಒನ್ ಹೇಳಿ.
One, two, three, go.
ತೋರ್ಸು ಈ ಕಡೆಗ. ಇವ್ರು ನಾಳೆ ನಾಳೆ.
ಹಾ.
ಬೇಗ.
ಧ್ರುವಂದೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಕ್ಷತ್ರಸ್ಯ ರಾಜಾ ವರುಣೋಧಿರಾಜಃ ನಕ್ಷತ್ರಾಣಾಗಂ ಶತಭಿಷಗ್ವರಿಷ್ಠ ದೇವೇಭ್ಯಃ ಪ್ರಣತೋ ದೀರ್ಘಮಾಯೋಃ. ಮಂಗಳಾರತಿ ತಗೊಳ್ಳಿ ಅಲ್ಲಿ.
ಏನಿದೆ ಹೆಸರು ಎಲ್ಲ ನೋಡಿ. ಫುಲ್ ಓದಿ.
ಚೆನ್ನಾಗಿದೆ ಬಿಡಮ್ಮ.
ಎಲ್ಲಿ? ಮಧುಗಿರಿ. ಎಸ್, ಓಕೆ, ಬರುವ.
ಬನ್ನಿ ಬನ್ನಿ. ಏನಾದ್ರು
ಯಾವಾಗಲೂ ಕಲೆಗೆ ಬೆಲೆ ಇರುತ್ತೆ. ನಾನು ಗಿಚಿಗಿಲಿಲಿ ಹೇಳಿದ್ದೆ, ಅನ್ನ ಹಾಕಿದ ಮನೆ ಕೆಡಲ್ಲ, ಪ್ರೀತಿ ಕೊಟ್ಟಿದ್ದ ಮನೆ ಕೆಡಲ್ಲ, ಗೊಬ್ಬರ ಹಾಕಿದ ತೋಟ ಕೆಡಲ್ಲ. ಹಂಗೆ ನಮ್ಮ ಗೊಬ್ಬರ ಇದ್ದಿದ್ದ ಕಡೆ ಎಲ್ಲೂ ಕೆಡಲ್ಲ. ಒಳ್ಳೇದಾಗಲಿ, ಗಾಡ್ ಬ್ಲೆಸ್.
ಅವ್ನಿಗೆ ಅದೇ ಬೇಜಾರಾಗೋದು. Okay, smiling smiling photo. ಹಾಂ, ತುಂಬ ಖುಷಿ ಆಗ್ತಾ ಇದೆ ನನಗಂತೂ.
ಏ ಅಖಿಲೇಶ, ಹೆಂಗಿದ್ಯೋ? ಆಗಲ್ಲ, ಮೆಮೊರಿ ಯಾರ್ಯಾರಿದ್ರು ಅನ್ನೋದು. ಗೊತ್ತಪ್ಪ.
ಚೆನ್ನಾಗಿ ಮಾಡಿಸಿದಾರೆ.
ಅದು ನಿಸರ್ಗವೇ ಭಾಗ್ಯ, ಚೆನ್ನಾಗಿದೆ ಟೈಟಲ್. ಜನ್ಯನಾ?
ಹಾಯ್.
ಅಖಿಲೇಶ್ ಯಾರು ಗುರ್ತ ಹಿಡಿತಿಲ್ಲಲ್ಲ ಯಾಕೆ?
ಆ ಅವನು ಮಜಾ ಭಾರತ ಮಾಡ್ಬೇಕಾದ್ರೆ ಹುಡ್ಗನ್ ತರ ಇದ್ದ, ಈಗ ನೋಡಿ ಹೆಂಗಾಗಿದ್ದಾನೆ, ಅಂಕಲ್ ತರ ಆಗಿದ್ದಾನೆ.
ಗಡ್ಡ ಗಡ್ಡ ಮೀಸೆ ಬಂದಿದೆ ಈಗ. ಇವ್ನು ನಿತಿನ ನಿತಿನ ಬಂದಿಲ್ವಾ?
ನಿತಿನ ಮಂಗಳೂರು. ಪೂಜೆ ಇಟ್ಕೊಂಡಿದ್ದೀರಾ, ರಾಯರು ನಿಮ್ಮಿಬ್ರಿಗೂ ಯಾವಾಗ್ಲೂ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊತೀನಿ.
ನಿಮ್ಗೂ ಒಳ್ಳೇದು ಮಾಡ್ಲಿ ಮೇಡಮ್.
ಈಗ ಜಸ್ಟ್ ಯಾರು ಅಂದ್ರಲ್ಲಪ್ಪ.
ಏ ತೆಗಿವ ರಾಯರು
ಏ, ನೀನೇ ಹೇಳ್ಬೇಕು ನಂತರ ನಿಮ್ಗೆ ಒಂದ್ ಪಾಪು ಹುಡ್ಲಿ ಅಂತ.
ಕಲರ್ ಇರ್ಲಿ.
ಆ, ಬಟ್ ಅವಳು ಬೇಡ.
ಈ ಥರ ಕಲರ್ ನಾನು ಕಲರಾಗೆ ಬದುಕಿರೋದು ಇದುವರೆಗೂ. ಯಾವ ಯಾವ ಮೂವಿಲೂ ಇದು ಮಾಡ್ಸಿಲ್ಲ ನಾನು.
ಹಂಗೆ ಇರೋ ನಿಶು, ನಾನು ಬಂದ್ಬಿಡ್ತೀನಿ.
ಗಿಫ್ಟ್ ಕೊಟ್ಟು ಸಂಜೆವರೆಗೂ ಒಂದಷ್ಟು ಹರಟೆ ಮಾಡಿ ಬಿಸಿ ಬಿಸಿ ಟೀ ಕುಡ್ಕೊಂಡು ಹೊರಟೆ.